Audio Jungle.
ಆಲೂರು ತಾಲೂಕು ಭೈರಾಪುರ ಗ್ರಾಮದ ವಾಸಿ ಚಂದ್ರಶೇಖರಯ್ಯ ಮತ್ತು ಈತನ ಹೆಂಡತಿ ಚಂದ್ರಕಲಾ ಇವರುಗಳು ಸುಳ್ಳು ಮಾಹಿತಿ ನೀಡಿ ಸರ್ಕಾರಕ್ಕೆ ಮೋಸ ಮಾಡಿ ತಾನೊಬ್ಬ ಸರ್ಕಾರಿ ನೌಕರ ಎಂಬ ಮಾಹಿತಿ ಮುಚ್ಚಿಟ್ಟು ಸರ್ಕಾರದ ಜಮೀನು ಮಂಜೂರು ಮಾಡಿಸಿಕೊಂಡಿರುವುದು ತಡವಾಗಿ ಬೆಳಕಿಗೆ ಬಂದಿದ್ದು, ಅಕ್ರಮ ಮಂಜೂರಾತಿ ವಜಾ ಮಾಡಿ ಸರ್ಕಾರದ ಆಸ್ತಿ ಉಳಿಸಬೇಕೆಂದು ಗ್ರಾಮದ ನಿವಾಸಿ ಎಸ್ ದೇವರಾಜು ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ಇಲ್ಲಿ ಗಮನಿಸಬೇಕಾದ ವಿಷಯವೇನೆಂದರೆ ಆಲೂರು ತಾಲೂಕು ಕಂದಾಯ ಇಲಾಖೆಯಲ್ಲಿ ತಹಶೀಲ್ದಾರ್ ಜೀಪ್ ಚಾಲಕರಾಗಿ ಸರ್ಕಾರಿ ನೌಕರರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಅವಧಿ ಸಾವಿರದ ಒಂಬೈನೂರ ಎಂಬತ್ತೆರಡು ಇಸವಿ ಆಗಿದ್ದು, ಈ ಅವಧಿಗಿಂತ ಮುಂಚಿತವಾಗಿ ಈತನಿಗೆ ಇದೇ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕೆರೆಹಳ್ಳಿ ಗ್ರಾಮದ ನಂಜಯ್ಯನವರ ಮಗಳು ಚಂದ್ರಕಲಾ ಎಂಬುವರ ಜೊತೆ ವಿವಾಹವಾಗಿರುತ್ತದೆ. ಹೀಗಿರುವಾಗ ಈತ ಸರ್ಕಾರಿ ನೌಕರಿಗೆ ಸೇರಿದ ಆರು ವರ್ಷಗಳ ನಂತರ ಈತನ ಹೆಂಡತಿಯಿಂದ ಅವರ ತವರು ಮನೆಯ ವಿಳಾಸವನ್ನು ನೀಡಿ ಹದಿಮೂರು ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಲೂರು ತಾಲೂಕು ಪಾಳ್ಯ ಹೋಬಳಿ ಕೆರೆಹಳ್ಳಿ ಗ್ರಾಮದ ಹಳೆ ಸರ್ವೆ ನಂಬರ್ ಐದರಲ್ಲಿ ಹೊಸ ಸರ್ವೆ ನಂಬರ್ ಐವತ್ತೊಂಬತ್ತರಲ್ಲಿ ಎಂಟು ಪಾಯಿಂಟ್ ಮೂವತ್ತೆಂಟು ಕುಂಟೆ ವಿಸ್ತಾರದ ಪ್ರದೇಶವನ್ನು ದರಖಾಸ್ತು ಮಂಜೂರಾತಿಯನ್ನು ಮಾಡಿರುತ್ತಾರೆ. ಇವರು ತನ್ನ ಹೆಂಡತಿಯ ಹೆಸರಿನ ಮುಂದೆ ತನ್ನ ಹೆಸರನ್ನು ನೀಡಿದರೆ ಗಂಡ ಸರ್ಕಾರಿ ನೌಕರ ಎಂಬುದು ಗೊತ್ತಾಗುತ್ತದೆ ಎಂಬ ಉದ್ದೇಶದಿಂದ ಭೂಮಿ ಮಂಜೂರಾತಿಗಾಗಿ ಹೆಂಡತಿ ಹೆಸರಿನ ಮುಂದೆ ಆಕೆಯ ತಂದೆ ಹೆಸರನ್ನು ನಮೂದಿಸಿ ಮಾಹಿತಿ ಮುಚ್ಚಿಟ್ಟು ಭೂಮಿ ಮಂಜೂರಾತಿ ಮಾಡಿಸಿರುತ್ತಾರೆ ಎಂದರು. ಅದೇ ರೀತಿ ಇದೇ ಸರ್ಕಾರಿ ನೌಕರ ಬಿಎನ್ ಚಂದ್ರಶೇಖರಯ್ಯ ಎಂಬುವರು ತಾನೊಬ್ಬ ಸರ್ಕಾರಿ ನೌಕರ ಎಂಬ ಮಾಹಿತಿಯನ್ನು ಸರ್ಕಾರದ ಇಲಾಖೆ ಗಮನಕ್ಕೆ ತರದೆ ಮುಚ್ಚಿಟ್ಟು ಇದೇ ಆಲೂರು ತಾಲೂಕು ಕಸಬಾ ಹೋಬಳಿ ಸೊಪ್ಪಿನಹಳ್ಳಿ ಗ್ರಾಮದ ಹಳೆ ಸರ್ವೆ ನಂಬರ್ ನಲವತ್ತೊಂದು ಹೊಸ ಸರ್ವೆ ನಂಬರ್ ಅರವತ್ತೆಂಟರಲ್ಲಿ ನಾಲ್ಕು ಎಕರೆ ಪ್ರದೇಶವನ್ನು ದಿನಾಂಕ ಇಪ್ಪತ್ಮೂರು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳರಂದು ದರಖಾಸ್ತು ಮೂಲಕ ಮಂಜೂರು ಮಾಡಿಸಿಕೊಂಡಿರುವುದು ಕಂಡು ಬಂದಿದ್ದು, ಸದರಿ ಜಾಗವು ಈ ಹಿಂದೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟು ಆಗಿದ್ದು ಈಗ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಎಪ್ಪತ್ತೈದು ಆಗಿರುತ್ತದೆ. ಸದರಿ ಜಾಗವು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯಾಗಿರುತ್ತದೆ. ಸದರಿ ಜಾಗದಲ್ಲಿ ರಾಷ್ಟ್ರೀಯ ಹೆದ್ದಾರಿಗೆ ಭೂಸ್ವಾಧೀನವಾಗಿ ಸುಮಾರು ಒಂದು ಕೋಟಿವರೆಗೆ ಭೂ ಪರಿಹಾರ ಹಣ ಪಡೆದಿರುತ್ತಾರೆ. ಇದರಲ್ಲಿ ಉಳಿದ ಜಮೀನು ಕೂಡ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಆಸ್ತಿಯಾಗಿರುತ್ತದೆ ಎಂದು ದೂರಿದರು. ಸಂಬಂಧಪಟ್ಟ ಕಂದಾಯ ಇಲಾಖೆಯವರು ತಕ್ಷಣ ನಾನು ಈಗಾಗಲೇ ನೀಡಿರುವ ದೂರು ಅರ್ಜಿಯ ಮನವಿಯನ್ನು ಪುರಸ್ಕರಿಸಿ ಸರ್ಕಾರಿ ಆಸ್ತಿಯನ್ನು ಉಳಿಸಬೇಕಾಗಿ ಹಾಗೂ ಅಕ್ರಮ ಮಂಜೂರಾತಿಯನ್ನು ವಜಾ ಮಾಡಿ ಸರ್ಕಾರದ ವಶಕ್ಕೆ ತೆಗೆದುಕೊಂಡು ಸಾರ್ವಜನಿಕರ ಉಪಯೋಗಕ್ಕೆ ಕಾಯ್ದಿರಿಸುವಂತೆ ಮನವಿ ಮಾಡುತ್ತೇನೆ. ತಪ್ಪಿದ್ದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ರಾಜ್ಯಪಾಲರಿಗೆ, ಕಂದಾಯ ಸಚಿವರಿಗೆ ಹಾಗೂ ಲೋಕಾಯುಕ್ತ ಅಧಿಕಾರಿಗಳಿಗೆ ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವರ ವಿರುದ್ಧ ದೂರು ಸಲ್ಲಿಸಲಾಗುವುದು ಎಂದು ಎಚ್ಚರಿಸಿದರು.
ಮಾಡಿಸ್ಕೊಂಡಿದ್ದಾರೆ ನಾಲ್ಕು ಎಕರೆ, ಒಟ್ಟು ಎಂಟು ಎಕರೆ ನಲವ ಮೂವತ್ತೆಂಟು ಗುಂಟೆ ಅವರು ಸರ್ಕಾರಕ್ಕೆ ಇದು ಮಾಡಿರೋದು ಜಮೀನು ಆಗಿದೆ. ಅದ್ರ ಬಗ್ಗೆ ಈಗ ಇದನ್ನ ಒಂದು ಸರ್ಕಾರಕ್ಕೆ ಇದು ಮಾಡಿ ನಾವು ಈಗ ನಿಮ್ಮ ಮುಖಾಂತರ ಇದು ಸರ್ಕಾರಕ್ಕೆ ಹೋಗಿ ಅದ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಅದನ್ನು ಸರ್ಕಾರದ ರೈತ ಜನಕ್ಕಾಗಿ ಉಳಿಸ್ಕೊಳ್ಳೋಕ್ಕೆ ಒಂದು ಸರ್ಕಾರ ಒಳ್ಳೆಯ ನ್ಯಾಷನಲ್ ಹೈವೇನಲ್ಲಿ ಇರೋದ್ರಿಂದ ಒಳ್ಳೆಯ ವ್ಯಾಲ್ಯೂಯೇಷನ್ ಪ್ರಾಪರ್ಟಿ, ಅದು ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ. ಅದರಲ್ಲಿ ಸ್ವಲ್ಪ ಮಾರಿದ್ದಾರೆ ಅದರಲ್ಲಿ. ಆಮೇಲೆ ಅದನ್ನು ಗೊತ್ತಿಲ್ಲದಂಗೆ ಇನ್ನು ಪಬ್ಲಿಕ್ ನಾನು ಇದೆಲ್ಲ ಕಡೆ ನೋಟಿಸ್ ಕೊಟ್ಟು ಇದು ಕೊಟ್ಟು ಅರ್ಜಿ ಕೊಟ್ಟ ಮೇಲೆ ತನ್ನ ಮಗಳ ಹೆಸರಿಗೆ ಅದನ್ನು ಇದು ಮಾಡಿದ್ದಾರೆ, ದಾನಪತ್ರ ಮಾಡಿ ಅದನ್ನ ಈಗ ಬೇರೆ ಪರಭಾರೆ ಮಾಡೋಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಇದಾಗಲೇ ನಡೀತಾ ಇದೆ ಅದರಲ್ಲಿ. ಅದಕ್ಕಾಗಿ ತಾವೆಲ್ಲ ಗಮನ ಕೊಟ್ಟು ದಯಮಾಡಿ ಸರ್ಕಾರದ ಗಮನಕ್ಕೆ ತಂದು ಇದನ್ನ ಒಂದು ಆ, ಸ- ಇದಾಗಿ ಇದು ಆಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸಬೇಕಾಗಿ ನಾನು ತಮ್ಮ ಮುಖಾಂತರ ಕೋರಿಕೆ ಮಾಡ್ಕೊತೀನಿ.
ಎಂಬತ್ತೇಳರಲ್ಲಿ ಮಂಜೂರಾಗಿದೆ.
ಎಂಬತ್ತಾರರಲ್ಲಿ ಕೆರೆಹಳ್ಳಿ ಆ, ಸರ್ವೆ ನಂಬರ್ಲಾಗಿದೆ, ಎಂಬತ್ತೇಳರಲ್ಲಿ ಸುಪ್ನಳ್ಳಿ ಸರ್ವೆ ನಂಬರ್ನಲ್ಲಿ ಆಗಿದೆ.
ಹ್ಞೂ. ಇಷ್ಟು ತಡವಾಗಿ ಬೆಳಕು.
ಅದೇ ಒಬ್ಬರೇ ತಹಸೀಲ್ದಾರರು ಕೃಷ್ಣಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿರೋರು ಅದೇ ತಹಸೀಲ್ದಾರರು, ಮತ್ತೆ ಇಲ್ಲಿ ಮಾಡಿರೋರು ಅದೇ ತಹಸೀಲ್ದಾರರು.
Srinivas, TV forty six Malenadu news, Hassan.